ನಮಸ್ಕಾರ, ವಿಚಾರ ವಿನಿಮಯಕ್ಕೆ ಸ್ವಾಗತ. ನಮ್ಮ ಹಿಂದಿನ ವಿಡಿಯೋದಲ್ಲಿ ನಾವು ಶ್ರೀ ಕುಲಶೇಖರ ಆಳ್ವಾರವರ ಜೀವನ ಚರಿತ್ರೆಯನ್ನು ನೋಡ್ತಾ ಇದ್ವಿ. ಅದರ ಮುಂದುವರೆದ ಭಾಗವೇ ಈ ವಿಡಿಯೋ. ನಾವು ಆಳ್ವಾರ್ ಚರಿತ್ರೆ ಸರಣಿಯಲ್ಲಿ ಶ್ರೀ ಕುಲಶೇಖರ ಆಳ್ವಾರವರ ಜೀವನ ಚರಿತ್ರೆಯನ್ನು ನೋಡ್ತಾ ಬರ್ತಾ ಇದ್ದೀವಿ. ನಮ್ಮ ಹಿಂದಿನ ವಿಡಿಯೋದಲ್ಲಿ ನಾವು ಶ್ರೀ ಕುಲಶೇಖರ ಆಳ್ವಾರವರು ಚೇರ ರಾಜ್ಯದಲ್ಲಿ ಒಂದು ಕ್ಷತ್ರಿಯ ಕುಟುಂಬದಲ್ಲಿ ದೃಢವ್ರತ ರಾಜನ ಮಗನಾಗಿ ಜನಿಸಿ, ನಂತರ ಯುವರಾಜನಾಗಿ ಯುದ್ಧಗಳಲ್ಲಿ ಪಾಲ್ಗೊಂಡು ಜಯಗಳಿಸಿ, ಆ ನಂತರ ಅವರು ರಾಜನಾದ ನಂತರ ಭಕ್ತಿ ಮಾರ್ಗದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದು, ನಂತರ ಅವರು ತೀರ್ಥಯಾತ್ರೆಯನ್ನು ಮಾಡಬೇಕಂತ ಅವರ ಮನಸ್ಸಿನಲ್ಲಿ ಅಂದ್ಕೊಂಡಿದ್ದು ಅಲ್ಲಿಯವರೆಗೂ ನೋಡಿದ್ವಿ. ಮುಂದೆ ಕುಲಶೇಖರ ಆಳ್ವರ ಜೀವನದಲ್ಲಿ ಏನೇನಾಗುತ್ತೆ ಅನ್ನೋದನ್ನು ನಾವು ಈಗ ನೋಡೋಣ. ಕುಲಶೇಖರರು ತಮ್ಮನ್ನು ತಾವು ಭಕ್ತಿ ಮಾರ್ಗದಲ್ಲಿ ತೊಡಗಿಸಿಕೊಂಡಿದ್ದರಿಂದ ಅವರಿಗೆ ರಾಜ್ಯಭಾರದಲ್ಲಿ ಆಸಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ. ಅವರು ತಾನು ತೀರ್ಥಯಾತ್ರೆ ಮಾಡಿ ಹಲವಾರು ದಿವ್ಯ ದೇಶಗಳಿಗೆ ಹೋಗಿ ಅಲ್ಲಿರುವಂತಹ ದೇವರ ಸೇವೆಯಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಬೇಕು ಹಾಗೂ ಶ್ರೀರಂಗಂನಲ್ಲಿ ನೆಲೆಸಬೇಕು ಅಂತ ಅವರು ಆಸೆ ಪಡ್ತಾರೆ. ಒಮ್ಮೆ ಅವರು ತಮ್ಮ ಮಂತ್ರಿಗಳನ್ನೆಲ್ಲ ಕರೆದು ಹೇಳ್ತಾರೆ, ನಾನು ಶ್ರೀರಂಗಂಗೆ ಹೋಗಿ ಅಲ್ಲಿ ದೇವರ ಸೇವೆಯನ್ನು ಮಾಡ್ತಾ ಅಲ್ಲೇ ಇದ್ಬಿಡಬೇಕು ಅಂತ ನಾನು ನಿರ್ಧಾರ ಮಾಡಿದ್ದೀನಿ ಅಂತ ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡಂತಹ ಈ ಮಂತ್ರಿಗಳಿಗೆಲ್ಲ ತುಂಬ ಬೇಸರ ಆಗುತ್ತೆ. ಯಾಕಂದರೆ ಇಂತಹ ಒಬ್ಬ ಒಳ್ಳೆಯ ಅರಸ, ಸಾತ್ವಿಕ ಹಾಗೂ ದಕ್ಷ ಆಡಳಿತಗಾರ, ಇವನನ್ನು ನಾವು ಕಳ್ಕೊಬಾರ್ದು ಅಂತ ಅವರು ರಾಜನಿಗೆ ಏನು ಹೇಳ್ತಾರಂದರೆ, ಇಲ್ಲ ನೀವು ಹೋಗಬಾರ್ದು, ನಿಮಗೆ ತುಂಬ ಜವಾಬ್ದಾರಿ ಇದೆ ಅಂತ ರಾಜನಿಗೆ ಹೇಳ್ತಾರೆ. ಹೀಗೆ ಪ್ರತಿ ಸರಿ ಕುಲಶೇಖರರು ನಾನು ಶ್ರೀರಂಗಂಗೆ ಹೋಗಬೇಕು ಅಂತ ಹೇಳಿದಾಗ ಇವರು ಮಂತ್ರಿಗಳೆಲ್ಲ ತಡೆದು ನಿಲ್ಲಿಸ್ತಾ ಇರ್ತಾರೆ. ಆಗ ಒಮ್ಮೆ ಮಂತ್ರಿಗಳೆಲ್ಲ ಯೋಚನೆ ಮಾಡ್ತಾರೆ, ನಾವು ಎಷ್ಟು ದಿನ ಅಂತ ಹೀಗೆ ಇವ್ರನ್ನ ತಡೆದು ನಿಲ್ಸೋಕ್ಕಾಗುತ್ತೆ, ಬೇರೆ ಏನಾದರೂ ಉಪಾಯ ಮಾಡಬೇಕು ಅಂತ ಅವರು ಯೋಚನೆ ಮಾಡ್ತಾರೆ. ಯೋಚನೆ ಮಾಡಿ ಅವರು ಒಂದು ನಿರ್ಧಾರಕ್ಕೆ ಬರ್ತಾರೆ. ಅವರು ಅರಸರ ಹತ್ರ ಹೋಗಿ ಹೇಳ್ತಾರೆ, ಮಹಾಪ್ರಭುಗಳೇ, ನೀವು ಶ್ರೀರಂಗಂಗೆ ಹೋಗಿ ಅಲ್ಲಿ ದೇವರ ಸೇವೆಯಲ್ಲಿ ನಿಮ್ಮನ್ನು ತೊಡಗಿಸ್ಕೊಬೇಕು ಅಂತ ಆಸೆ ಪಡ್ತಾ ಇದ್ದೀರಾ, ತುಂಬ ಒಳ್ಳೆಯ ವಿಷಯ. ನಾವೇನು ಹೇಳ್ತೀವಂದರೆ, ನೀವು ಅಲ್ಲಿ ಹೋಗಿ ದೇವರ ಸೇವೆಯನ್ನು ಮಾಡಿ ಅದರಿಂದ ನಿಮಗೆ ಏನು ಪ್ರತಿಫಲ ಸಿಗುತ್ತೋ ಅದನ್ನು ನೀವು ಶ್ರೀ ವೈಷ್ಣವ ಭಕ್ತರು ಯಾರಿದ್ದಾರೆ ಅವರ ಸೇವೆಯಿಂದ ನೀವು ಪಡ್ಕೊಬೋದು. ಅಂದರೆ ಸಾವಿರಾರು ವರ್ಷ ದೇವರ ಸೇವೆ ಮಾಡಿ ಏನು ನಿಮಗೆ ಒಂದು ಆಶೀರ್ವಾದ ಪ್ರತಿಫಲ ಸಿಗುತ್ತೋ ಅದಕ್ಕಿಂತ ಹೆಚ್ಚಾಗಿ ನೀವು ಶ್ರೀ ವೈಷ್ಣವ ಭಕ್ತರ ಸೇವೆಯನ್ನು ಮಾಡೋದ್ರಿಂದ.